ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ನಮ್ದು ಹೊಸಳ್ರಿ.
ಹೊಸಳ್ಳಿ.
ಹಾಂ ರೀ.
ಎಲ್ಲಿ ಬಂತಣ್ಣ ಅದು?
ಇಲ್ಲಿ ಚಂದ್ರಗಿ ಹತ್ತಕ ರೀ.
ಚಂದ್ರಗಿ ಹತ್ರ ರೀ.
ಹಾಂ ರೀ.
ಹಾಂ ಹಾಂ. ಕರ ಇದು ಆಕಳ ಜವಾರಿ ಅಲ್ರಿ?
ಹಾಂ, ಜವಾರಿ ರೀ.
ಇಳ್ ಓರ್ ಮೈಸೂರ.
ಮೈಸೂರು ರೀ. ಮೈಸೂರು ರೀ. ಹಾಂ ರೀ.
ಇದ್ರಿ ಹಳ್ಳಿ ಕರ ಇದು?
ಹಾಂ ರೀ.
ಹಳ್ಳಿ ಅಲ್ಲ, ಜವಾರಿ ಅನ್ನ ರೀ.
ಜವಾರಿ ಜವಾರಿ.
ಹಾಂ ಹಾಂ. ಇದು ಇಳಿದು ಎಷ್ಟು ದಿನ ಆಯ್ತು ರೀ?
ನಾಲ್ಕು ದಿನ ಆತ್ರಿ.
ನಾಲ್ಕು ದಿನ ಆತ್ರಿ. ಈಗ ಹಾಲೇನು ಕರ ಕಷ್ಟ ಆಗ್ತಾವ್ರಿ, ಹೆಚ್ಚಿಗೆ ಕೊಡ್ತೈತಿ? ಮುಂಜಾನೆ ಒಂದು ಲೀಟ್ರ್, ಸಂಜೆಗೆ ಒಂದು ಲೀಟ್ರ್. ಕಿಮ್ಮತ್ತು ಏನು ಹೇಳ್ತೀರಿ? ಐವತ್ತೆರಡು ಸಾವಿರ ರೀ. ಕರ ಹಿಡ್ಕೊಂಡಾರಲ್ಲ, ಕರ ಯಾವ್ದೈತ್ರಿ?
ಹಾಂ ರೀ. ಹೆಣಗಾರ ಐತ್ರಿ.
ಹೆಣ್ಗಾರ ಐತ್ರಿ. ಹಾಂ ಹಾಂ. ಕೊಡೋದ್ರಿ? ನಲ್ವತ್ತೈದು ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಡಬಲ್ ಏಟ್ ರೀ.
Double eight six one triple six four seven two.
six one ರೀ. Triple six four seven two seven two
Okay, thank you ರೀ. ನಿಲ್ರಿ, ಹಿಂದೆ ಟೋಕನ್.
ಐದುನೂರು ಸಾವಿರ. ಮತ್ತೆ ಯೂಟ್ಯೂಬ್ ಮತ್ತೆ ಹಾಕ್ತಾರ ನಿಂದ.
ಏ ಬೇಡ್ರಿ, ಪಾಪ ಅವ್ರ ಟೈಮ ದೊಡ್ಡದ್ರಿ ನಮ್ಗೆ.
ಹಾಂ ರೀ.
ಬಿಡ್ರಿ ಕರನ, ಬಿಡುದಿಲ್ಲ ಏನ್ರಿ ಪೇಟೆಗ?
ಏ ಬಿಡ್ತೀವ್ರಿ ಬಿಡ್ರಿ.
ಹೆಣ್ಗಾರ ಐತೆ ಅಂದಿರಲ್ಲ?
ಹಾಂ, ಹೆಣಗಾರ ಐತ್ರಿ.
ಹಾಂ, ಸಮಾಧಾನ ಐತ್ರಿ.
ಹಾಂ ರೀ.
ಕೆಚ್ಚಲ್ಕತ್ತು ಕೈ ಹಾಕ್ಬೋದ್ರಿ.
ಹೆಂಡಿ.
ಹಾಂ ಹಾಂ. ನಿಲ್ಲುದಿಲ್ರಿ ಇವು ನಿತ್ತಲ್ಲೇ, ಮತ್ತು ಇದು ಭಾಳ ಸಮಾಧಾನ ಐತ್ರಲ್ಲ, ಹೌದಿಲ್ರಿ? ಓಕೆನಾ, thank you.
ಏ ಬಾಯ್ಲಿ ಬಾಯ್ಲಿ
ಸಾವ್ಕಾರ ನಮಸ್ಕಾರ ರೀ. ಸಾವ್ಕಾರ ನಮಸ್ಕಾರ.
ಬರ್ರಿ ಜ ಓರೆ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸಾವ್ಕಾರ?
ಕೆರೂರ್ ರೀ.
ಕೆರೂರ್ ರೀ. ನಿಮ್ಮದು ಕೆರೂರ?
ಹ್ಞೂ ರೀ.
ಹಾಂ ಹಾಂ. ಇದು ಯಾವ್ದು ಗಿರ ಹಾಕಳ್ರಿ?
ಹಾಂ, ಗೀರ್ ಹಾಕ್ರಿ.
ಇದು ಜಗ್ರಲ್ಲ ಸ್ವಲ್ಪ
ಜಗ್ಲನ್ರಿ ಮುಂದಕ್ಕೆ ಇತ್ತ ಜಾಗ್ತೆ ನೋಡ್ರಿ.
ಜಗ್ರಿ ಬರ್ರಿ. ಹೊಳಸ್ರಿ ಹೊಳಸ್ರಿ. ಈಗ ಎಷ್ಟನೇ ಸೂಲಿಂದ ರೀ?
ಓರಿ.
ಎಷ್ಟನೇ ಸೂಲಿಂದ?
ಎರಡನೇ ಸೂಲ್ ರೀ.
ಎರಡನೇ ಸೂಲ್ ರೀ.
ಹಾಂ ರೀ.
ಪ್ಯೂರ್ ರೀ ಗಿರ್ರ?
ಹಾಂ, ಗೇರ್ ರೀ. ದೇವ್ರಿ.
ಈಗೇನ ಹೊಟ್ಟಿಲ್ ಐತ್ರ?
ಹಾಂ, ಎಲ್ಲ ಆಗೈತೆ ರೀ.
ಇಳ್ಯಾಕೆ ಬಂದೈತ್ರಿ?
ಹಾಂ ರೀ.
ಇನ್ನ ಎಷ್ಟು ದಿನ ಹೋಗೈತ್ರಿ?
ಓರಿ.
ಎಷ್ಟು ದಿನ ಹೋಗುತ್ತೆ ಇನ್ನ?
ಇನ್ನು ಎಂಟು ದಿನ ರೀ.
ಎಂಟು ದಿನ ರೀ.
ಹಾಂ ರೀ.
ಹಾಲು ಎಟ್ಟೆಟ್ ಕೊಡ್ಬೋದ್ರಿ ಇದ?
ಆರ್ ಆರ್ ರೀ.
ಅದನ್ನ ಕರ್ಕ ಬಿಡ್ತೀರ ಏನು ಮಾರ್ತೀರ?
ಏ ಮಾರ್ತೀವಿ ರೀ, ಮನೆಗೆ ಬಂದು ಒಯ್ತಾರ.
ಹೌದ್ರಿ?
ಹಾಂ ರೀ.
ಹಾಂ ಹಾಂ. ಓರ್ ಹೆಂಗೆ ಲೀಟ್ರ್ ಹೋಗ್ತಾವ್ರಿ ಇವ?
ಸಾವಿರ ರೂಪಾಯಿ ಲೀಟ್ರ್ ಐತ್ರಿ. ಎಂಟುನೂರು ಒಂಬತ್ತು ನೂರು ರೀ.
ಒಂದು ಲೀಟ್ರಕ್ಕೆ ರೀ?
ಹಾಂ ರೀ.
ಹೌದ್ರಿ? ಹಾಂ ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಂಬರ್ ಹೇಳಿ, ನಿಂದು ಹೇಳ.
ಡಬಲ್ ಒಂಬತ್ತು ಫೋರ್ ನಲ್ವತ್ತೈದು ಹದಿನೈದು ನಲ್ವತ್ತೆಂಟು ನಲ್ವತ್ತ್ಮೂರು. ಕೆರೂರವ್ರು ಭಾಳ ಜನ ಬರ್ತಾರಲ್ಲ.
ಹಾಂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೆ ಐವ
ಎಷ್ಟು ರೀ?
ಅರವತ್ತೈದು ರೀ.
ಅರವತ್ತೈದು ಸಾವಿರ. ಕೊಡೋದ್ರಿ?
ಕೇ
ಐವತ್ತರ ಮುಂದೆ ಅಂದ್ರಿ, ಅದ್ರ ಒಳಗೇನಿಲ್ಲ. ಓಕೆ, thank you ರೀ.
ಕಾಕ ನಮಸ್ಕಾರ ರೀ. ಯಾವ್ರ ಕಾಕ? ಗೋಕಾಕದ್ರಿ, ಮೆಳವಂಕಿದ್ರಿ. ಹಾಂ ಹಾಂ. ಎಷ್ಟು ಎಷ್ಟನೇ ಸೂಲಿಂದ ಐತ್ರಿ ಅದು? ನಾಲ್ಕನೇ ಸೂಲಿಂದ್ರ. ಇನ್ನು ಎಷ್ಟು ದಿನ ಹೋಕೈತ್ರಿ? ಎಷ್ಟು ದಿನ ರೀ? ಎಂಟು ದಿನ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ? ಐವತ್ತೆರಡು ಸಾವಿರ ರೀ. ಕೊಡೋದ್ರಿ ವ್ಯವಹಾರಕ್ಕೆ ನಲ್ವತ್ತಾರಕ್ಕೆ ರೀ. ತಮ್ದಷ್ಟು ನಂಬರ್ ಹೇಳ್ರಲ್ಲ, ಮೊಬೈಲ್ ನಂಬರ್ ರೀ. ಹಾಂ ರೀ, ಹಾಂ ರೀ. ಡಬಲ್ ಇನ್ನೊಮ್ಮೆ ಹೇಳ್ರಿ. ಒಂಬತ್ತು ಒಂಬತ್ತು ಡಬಲ್ ಎಂಟು ಜೀರೋ ಡಬಲ್ ಒಂದು ಓರ್ ಡಬಲ್ ಮೂರು ನಾಲ್ಕು ಒಂದು. ಮುಗ್ದ. Thank you ರೀ, thank you ಕಾಕ.
ನೀ ನೀ ಮಾಡ ಬೈ, ನೀ ಬೈ ಮಾಡ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದು ಯರಗಟ್ಟಿ ಪೇಟೆ.
ಹಾಂ, ನಾ ಮಾಲಕ.
ಅಣ್ಣ ನಮಸ್ಕಾರ ರೀ.
ಹಲೋ ರೀ, ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ ಅಣ್ಣ. ಯಾವ್ರಿ?
ನಮ್ದು ಇಲ್ಲಿ ಕೆರೂರು ರೀ.
ಕೆರೂರು ರೀ.
ಹ್ಞೂ ರೀ.
ವ್ಯಾಪಾರಸ್ಥರು ರೀ?
ಹ್ಞೂ, ವ್ಯಾಪಾರಸ್ಥರು ಕಾಯಂ ರೀ.
ಕಾಯಂ ಇರ್ತಾರೆ ಇಲ್ಲಿ? ಜವಾರಿ ಅಷ್ಟು ತರ್ತೀರಿ?
ಜವಾರಿ ಜರ್ಸಿ ಆತ ಎತ್ತ ಆತ ಎಲ್ಲ ತೊಗೊಂತೇವ್ರಿ.
ಹೌದ್ರಾ?
ಹ್ಞೂ ರೀ.
ಇದು ಬ್ಯಾಗ್ ಹೆಂಗೈತ್ರಿ ಆಕಳ?
ಇದು ಬಾಯಾಗ ಈಗ ಹೊಸಬಾಯಿ ಐತ್ರಿ,
ಆ ಕಡೆ ಹೋರ್ ಏನಾಟ?
ಹೊಸಬಾಯಿ ಐತ್ರಿ.
ಹಾಂ, ಆ ಕಡೆ ನೀವು ಹೊಳ್ರಿ. ಹೊಸಬಾಯಿ ಇದ್ರಿ?
ಹಾಂ, ಹೊಸಬಾಯಿ ಐತ್ರಿ.
ಎಷ್ಟನೇ ಸೂಲಿಂದ್ರಿ?
ಇದು ಮೂರನೇ ಸುಲದ ನೋಡ್ರಿ, ಹೊಟ್ಟೆ ಗುಡ್ಸಿ.
ಮೂರನೇ ಸೂಲ್ ರೀ.
ಹ್ಞೂ ರೀ.
ಸ್ವಲ್ಪ ಆ ಕಡೆ ಕಡೆ ನಡ್ರಲ್ಲ.
ಹಾಂ, ಬರ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಕಿಮ್ಮತ್ತು ಇದಕ್ಕೆ ಅರವತ್ತೈದು ಹೇಳ್ತೇವ್ರಿ, ಅರವತ್ತೈದು.
ಓರ್ ಅರವತ್ತೈದು.
ಹಾಂ,
ಬರ್ರಿ ಅಣ್ಣ. ಕೊಡೋದ್ರಿ?
ಕೊಡೋದು ಕೇಳಿ ಕೇಳ್ಯಾರ ಕೊಡ್ತೇವ್ರಿ. ಸಾವ್ಕಾರ ಅಂತಾರೆ ಕೇಳಕತ್ತಾರ.
ಸ ಹಾಂ ಹಾಂ ತೋರ್ ತೋರ್
ಹಾಂ, ಕೇಳ್ರಿ ಸಾವ್ಕಾರ. ಗಾಪ ಕಚ್ರಿ, ಜೋಡ್ಕಮ್ ಗಾಪಕ್ ಅದಕ್ಕೆ ಕಚ್ರಿ, ಜೋಡ್ಕಮ್ ಗಾಪಕ್ ಅದಕ್ಕೆ ಕಚ್ಚ.
ಇಡೀ ಏನು ಹೇಳಿಪ್ಪ?
ಇದಕ್ಕೆ ಅರವತ್ತೈದು ಹೇಳ್ತೀನಿ, ಎಟ್ಟು ಕೇಳ್ತಿ ಹೇಳ.
ನೆಕ್ಕಿ ಕೊಡೋದು ಹೇಳ್ಬೇಡ.
ಕೇಳ್ಬಿಡಕಂಗ.
ಯಾವ್ದ ಯೇಸುಲಿಂದ ಸಮಾಧಾನ ಐತಲ್ಲ, ಚಾನ್ಸ್ ಸಂಭಾಯ್ತ.
ಇದು ಕೆರೂರ್ದು, ಇದು ಹೊಟ್ಟೆ ಗುಡಿಸಿ ಮೂರನೇದ್ದು. ಸಮಾಧಾನ ಎಲ್ಲ.
ನೆಕ್ಕಿ ಕೊಡೋದು ಅಂತ ಹೇಳ್ಬೇಡ.
ಹಂಗೆ ಕೇಳ್ಬಿಡಿ ನೀ, ಹಂಗೆ ಕೇಳ್ಬಿಡಿ ಹೇಳ್ತೀವಿ.
ಹಾ, ಇಪ್ಪತ್ತೆಂಟು ಸಾವಿರ ತಗೋ.
ಹಾಂ, ಇಪ್ಪತ್ತೆಂಟಕ್ಕೆ ಮೂವತ್ತಕ್ಕೆ ಕೊಡೋದಿಲ್ಲ.
ಮತ್ತೆ ಹೆಂಗ ಸುತ್ತ ಮೂವತ್ತು ಖರ್ಚ.
ಹಂಗೆ ಕೇಳ್ಬೇಕು ನೀನು. ಏ ಮೂವತ್ತಕ್ಕೆ ಅದಕ್ಕೆಲ್ಲ ನೀವು ಹೋಯ್ ಬಿಡಿ, ಎತ್ತಾಗಾರ ಕೇಳಿದ್ರೆ ನೀನು ಹೋಗುದಿಲ್ಲ.
ಮತ್ತೆ ಹೆಂಗ ಐವತ್ತೆರಡಪ್ಪ ಪಾಡ ಬೇಡ.
ಐವತ್ತೆರಡಕ್ಕೆ ಹೋದ್ ಬಿಡ. ಹಾಂ ಹೇಳ, ಹಾಂ ಹೇಳ.
ಒಟ್ಟ ಒಟ್ಟ ಮೂವತ್ತೈದು ಫೈನಲ್ ನೋಡ.
ಏ ಮೂವತ್ತೈದಕ್ಕೆ ನಲ್ವತ್ತಕ್ಕೆಲ್ಲ ಕಿಮ್ಮತ್ ಇಲ್ಲ, ನೋಡಿ ಕೊಡೋದಲ್ಲ, ಕೇಳ್ಬೇಕು ಕಿಮ್ಮತ್ ಗಚ್ಚ.
ಏನ್ ನೋಟ್ ಕೊಡವ? ಮತ್ತೆ ಹೆಂಗ ಏನ್ ದಲಾಲಿ ನಮ್ಮಲ್ಲಿಲ್ಲ.
ನೀ ನೀ ಕಿಮ್ಮತ್ ಗಚ್ಚ ಕೇಳ ಕೊಡ್ತೇವೆ.
ಹಚ್ಚ ಹಚ್ಚ ಇಲ್ಲ ಹಚ್ಚ.
ಹಂಗೆ ಕೇಳ, ಹಂಗೆ ಕೇಳ, ಹಂಗೆ ಕೇಳ ಕೊಡ್ತೇವೆ.
ಈಗೇನ ಏನ
ಹಾಂ, ಬ್ಯಾಡ ಸುದ್ದ ಐವತ್ತಕ್ಕೆ ಹೋಯ್ತ್ಯಾ?
ಇಲ್ಲಿ ಎರಡು ಕಮ್ಮಿ ನಲ್ವತ್ತು ಕೊಡ್ತೀಯ?
ಇಲ್ಲ, ಹೋಯ್ತೇ ಬಿಡ್ತಿಲ್ಲ.
ಈಗ ಹೆಂಗ ಫೈನಲ್ ಹೇಳ ಕೊಡುದು?
ನಲ್ವತ್ತೆಂಟಕ್ಕೆ ಹೋಯ್ತಿಲ್ಲ, ನಲ್ವತ್ತೆಂಟಕ್ಕೆ.
ನಲ್ವತ್ತೆಂಟಿಲ್ಲ, ಎರಡು ಕಮ್ಮಿ ನಲ್ವತ್ತು ನೋಡ.
ಹಾಂ, ಇಲ್ಲ, ನಲ್ವತ್ತು.
ಮತ್ತೆ ಹೆಂಗ
ಹ್ಞೂ ಅಂದ್ರೆ ನಲ್ವತ್ತೆಂಟಕ್ಕೆ,
ಬಂದಿರಿ ಸರ್, ಬಂದಿರಿ ಬಂದಿರಿ ಬಂದಿರಿ.
ಹೆಂಗ?
ನಲ್ವತ್ತೆಂಟಕ್ಕೆ, ನಲ್ವತ್ತೆಂಟಕ್ಕೆ.
ಹಾ,
ಹಾಂ,
ಸುತ್ತ ನಲ್ವತ್ತು ಕೈ ಚೂಡ ಹಚ್ಚ ಬಿಡ.
ಕೊಟ್ಬಿಡು ನಾಲ್ಕು ನಲ್ವತ್ತಕ್ಕೆ.
ಏ ಬಿಡ ನಡಿ, ಮಾಡ.
ಹಾಂ ಹಾಂ, ಏ ಸ್ವಾಮಿ ಮಾಡ್ತೀನಿ ನಂಗೆ ನಲ್ವತ್ತಕ್ಕಿಲ್ಲ.
ಏ ಬಿಡ ನಡಿ, ಮುಗಿತ್ ಬಿಡ ಹಾಕು.
ಹಾಂ ಹಾಂ ಹಾಂ, ಏ ನಲ್ವತ್ತಕ್ಕಿಲ್ಲ.
ಇಲ್ಲ ಇಲ್ಲ ತೋ ಸುತ್ತ ನಲ್ವತ್ತು.
ಹ್ಞೂ ಅಂದ್ರೆ ಏ ಬೇಡ, ಏ ನೋಡಿ ಕೊಡ್ಬೇಕಂತ ಹೇಳಕತ್ತಿಲ್ಲ ನಿನಗೆ.
ಏ ನೋಡ್ ಕೊಡವ.
ಕೇಳ್ಬೇಕು ಕಿಮ್ಮತ್ ಗಚ್ಚ ನೀ ಹಂಗ ಹಂಗೆ ಕೇಳ್ಬೇಕು ಹೌದಲ್ರಿ ಹಿರಿಯರ?
ಬಿಡಪ್ಪ ಬಿಡ ಇಟ್ಕೋ.
ಹಂಗಿಲ್ಲ ಹಂಗಿಲ್ಲ, ಕಿಮ್ಮತ್ ಗಚ್ಚ ಕೇಳಿ ಕೊಡ್ತೀನಿ.
ಮತ್ತೆ ಹೆಂಗ ಹೇಳ, ಹಿಂದೆ ಹೇಳ.
ಹಾಂ, ಏನಂದ್ಯ? ಬೇಡ, ಎರಡು ಕಡಿಮೆ ಐವತ್ತಕ್ಕೆ ಹೋಯ್ ಅಂದ್ಯ. ಬೇಡ, ಆರೂವರೆಗೆ ಹೋಯ್ತಿಲ್ಲ, ನಲ್ವತ್ತಾರುವರೆಗೆ ಲಾಸ್ಟ್.
ನಲ್ವತ್ತಾರು ಇಲ್ಲ ಸುದ್ದಕ ಹಾಕ ಕೇಳಿದನ.
ಏ ಇಲ್ಲ ಸಾವ್ಕಾರ, ಇಲ್ಲ ಇಲ್ಲ ಸಾವ್ಕಾರ, ಇಲ್ಲ ಇಲ್ಲ ಇಲ್ಲ.
ಇಡಿ ನಲ್ವತ್ತೆರಡಕ್ಕೆ ಇರ್ರಿ ಹೋಗ ಇಡಿ.
ಹ್ಞೂ ಅಂದ್ರೆ ನಲ್ವತ್ತಾರುವರೆಗೆ.
ಏ ನಲವತ್ತೆರಡಕ್ಕೆ ಮುಗೀತು ನೋಡು.
ಇಲ್ಲ ಇಲ್ಲ ಬಿಡ. ಏ ನೋಡ್ಕೊ ಇನ್ನ ಹಚ್ಚ.
ಇಲ್ಲ ಇಲ್ಲ ತೋ, ಆಯ್ತು ತೋರ್ರಿ, ಆಯ್ತು ತೋರ್ರಿ.
ಹಾ ಹಾ ಆತ.
ವ್ಯವಹಾರಕ್ಕೆ ಆಯ್ತು, ವ್ಯವಹಾರ ಆತ್ರಿ. ಯಾವ್ರವ್ರಿ ಅಣ್ಣವ್ರವ್ರ? ಓ ಅಣ್ಣಾಜಿ ಬರ್ರಿ ಸ್ವಲ್ಪ ಅವ್ರ ಹತ್ರ ಅವ್ರೇನು. ನಿಮ್ದು ಯಾವ್ರೇನ?
ನಮ್ದು ನೇಸರಿಗೆ, ತಾಲೂಕು ನೇಸರಿಗೆ.
ನೇಸರಿಗೆ. ಒಂಚೂರು ಹಿಂಸರಿ. ನೇಸರಿಗೆ ರೀ. ಎಷ್ಟಕ್ಕೆ ಮುಗೀತ್ರಿ ವ್ಯಾಪಾರ?
ನಲವತ್ತೆರಡಕ್ಕೆ ಆಯ್ತು ನೋಡ್ರ.
ನಲ್ವತ್ತೆರಡು ಸಾವಿರ. ರೈತ್ರಿ ರೈತ್ರಿ ನೀವು?
ರೈತರು ರೈತರು ಸಾಕಾಕ ಹೋಯ್ತು.
ಹೌದ್ರಾ? ನಿಮ್ದಷ್ಟು ನಂಬರ್ ಹೇಳ್ರಲ್ಲ, ನಂಬರ್ ಹೇಳ್ರಿ ನಿಮ್ದು.
ಆ ನಮ್ಮ phone number double eight six one five zero three four one zero.
ಹಾಂ, double eight six one five zero three four one zero.
ಹಾ ಇರಪ್ಪ ಚಿಕ್ಕಪ್ಪದವ್ರ.
Okay, thank you ರೀ. ಚಿಕ್ಕಪ್ಪ ಗೌಡ್ರಿ?
ಹಾ ಹಾ ಸಾಕಿನ ಹೆಸರಿಗೆ.
ಗೌಡ್ರು. ಓಕೆ, thank you ರೀ. ನೇಸರಿಗೆ ರೀ. ಹಾಂ ಹಾಂ, thank you thank you thank you thank you. Bye. ಬನ್ನಿ ಅಣ್ಣ, ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ಕಡ್ಕೊಡ್ರಿ.
ಕಡ್ಕೊಳ್ರಿ. ರೈತ್ರಣ್ಣ?
ಹ್ಞೂ ರೀ.
ಹಾಂ ಹಾಂ, ವ್ಯಾಪಾರಸ್ಥರ.
ವ್ಯಾಪಾರಿಗ ರೀ.
ಇದು ಯಾವ ಜಾತ್ರೆ ಇದು? ಕಿಲಾರಿ?
ಇದು ಕಂಟ್ರಿ ರೀ, ಕಂಟ್ರಿ ಜವಾರಿ.
ಓ ರೀ, ಕಂಟ್ರಿ ಜವಾರಿ.
ಹಾಂ
ಹಾಂ ಹಾಂ ಹಾಂ, ಮಾರೈತ್ರಿ ಈಗ?
ಮಾರೀವ್ ರೀ.
ಎಷ್ಟಕ್ಕೆ ಮಾರೀರಿ?
ಇದು ಮೂವತ್ತಾರಕ್ಕೆ ರೀ.
ಮೂವತ್ತಾರು ಸಾವಿರ ರೀ. ಎಷ್ಟನೇ ಸೂಲಿಂದ್ರ ಅದ?
ಇದು ಮೂರನೇ ಸೂರಿ ಹೊಟ್ಟೆ ಗುಡಿಸಿ.
ಮೂರನೇ ಸೂಲ. ಹೊಟ್ಟೆ ಗುಡಿಸೆ. ಹಾಲು ಎಷ್ಟು ಕೊಡ್ಬೋದ್ರಿ?
ಹಾಲ ಮೂರು ಮೂರು ರೀ.
ಮೂರು ಮೂರು ರೀ. ಸ್ವಲ್ಪ ಆ ಕಡೆ ತೋರೇನ. ಯಾವ್ರವ್ರಿಗೆ ಕೊಟ್ರೇನ?
ಇದು ಬಸರಿಗೆ ಅವ್ರಿಗೆ ರೀ.
ಹೊಸೂರು ಅವ್ರಿಗೆ, ಬಸರಿಗೆ ಅವ್ರ.
ಬಸರಿಗೆ.
ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಮ್ದು ಡಬಲ್ ಒಂಬತ್ತು ರೀ.
ಹಾಂ ರೀ.
ನಲ್ವತ್ತೈದು ಹದಿನೈದು ನಲ್ವತ್ತೆಂಟು ನಲ್ವತ್ತ್ಮೂರು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ರೀ. ಓಕೆ, ಮೂರನೇ ಸೂಲಿಂದ ಅಂದಿರಲ್ಲ?
ಹಾಂ, ಮೂರನೇ ಸೂಲು.
ಹಾಂ ಅಣ್ಣ.
ನಮಸ್ಕಾರ ರೀ.
ಯಾವ್ರೇನ?
ನಮ್ಮದು ಬೆಳಗಂಟ್ರಿ ರೀ.
ಗಳಗಂಟಿ ರೀ, ಬೆಳಗಂಟಿ.
ಬೆಳಗಂಟ್ರಿ ರೀ, ಬೆಳಗಂಟಿ.
ಎಲ್ಲಿ ಬಂತ್ರಿ ಅದು?
ಅದು ಕೆರೂರು ಅಂತಾರೆ.
ಕೆರೂರ್ ಹತ್ರ. ರೈತ್ರಿ?
ಹ್ಞೂ
ಹೌದ್ರಿ. ಹೊಳಸರ ಕಡೆ
ಬಾ.
ಎಷ್ಟು ಗಂಟೆಗೆ ಬಂದಿರಿ ಮುಂಜಾನೆ?
ಮುಂಜಾನೆ ಆರಕ್ಕೆ ಬಂದೀವಿ ರೀ.
ಕೆರೂರು ಎಷ್ಟು ದೂರ ಆಗತ್ತೆ ರೀ ಇಲ್ಲಿಂದ?
ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಅರವತ್ತು ಎಪ್ಪತ್ತು ಕಿಲೋಮೀಟ್ರ್. ನಮಸ್ಕಾರ ರೀ ಅಣ್ಣ, ನಮಸ್ಕಾರ. ಹೊಳಸ್ರ ಅಣ್ಣ ಈ ಕಡೆ ಎಟ್ಟೆರಡು ಸೂಲಿನ ಅದಾವ್ರಿ?
ಇವು ಎರಡನೇ ಸಲದ ನೋಡಿರಿ.
ಎರಡು ರೀ?
ಹ್ಞೂ ರೀ.
ಎರಡು ಎರಡನೇ ಸೂಲ.
ಹ್ಞೂ ರೀ.
ಹಾಂ ಹಾಂ, ಈಗೇನ ಹೊಟ್ಟಿಲ್ ಅದಾವ್ರು?
ಹ್ಞೂ ರೀ.
ಅದಾವ್ರಿ. ಕಚ್ಚಾ ಎಷ್ಟು ದಿನ ಐತ್ರಿ?
ಹೋರಿ.
ಎಷ್ಟು ದಿನ ಹೋಕ್ಕವ್ರಿ ಇನ್ನ?
ಇನ್ನೊಂದು ಹದಿನೈದು ದಿವಸ ಹೋಕ್ಕವ್ರಿ.
ಹದಿನೈದು ದಿನ ರೀ. ಕಿಮ್ಮತ್ತೇನು ಹೇಳಿರಿ?
ಇವಕ್ಕೆ ಮೂವತ್ತೆರಡು ಹೇಳು ರೀ.
ಯಾವ್ದು ಮೂ ಎರಡಕ್ಕೂ ಒಂದು ಒಂದೊಂದಕ್ಕೆ ಮೂವತ್ತೆರಡು ಸಾವಿರ ರೀ.
ಹ್ಞೂ ರೀ, ಎರಡಕ್ಕೂ ಒಂದೊಂದಕ್ಕೆ ರೀ.
ಕೊಡೋದ್ರಿ?
ಕೊಡೋದು ಇಪ್ಪತ್ತಾರು ಬಂದು ಬಿಡ್ತೀವಿ ರೀ.
ಇಪ್ಪತ್ತಾರು ರೀ. ಸಮಾಧಾನ ಅದಾವ್ರಲ್ಲ?
ಹ್ಞೂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ತೊಂಬತ್ತ್ಮೂರು ಐವತ್ತ್ಮೂರು ಡಬಲ್ ಒಂದು ತೊಂಬತ್ತೆಂಟು ನಲ್ವತ್ತಾರು.
ಹಾಂ ರೀ. ಹಾಂ ಹಾಂ, ಓಕೆ, ಕೆರೂರು ಅಂದಿರಲ್ಲ, ಕೆರೂರಾಗ ಭಾಳ ಏನ್ರಿ ಜವಾರಿ ಆಕಳ?
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಪೇಟ್ಯಾಗು ಸಿಕ್ಕಾಪಟ್ಟೆ ಕೂಡಿರ್ತಾವ್ರಿ ಕೆರೂರು ಪೇಟ್ಯಾಗ.
ಹ್ಞೂ ರೀ.
ಓಕೆ, thank you ಯಾವ್ರೇನ?
ರೀ. ಹೊಸೂರು ರೀ.
ಹೊಸೂರು ರೀ. ಯಾವ ಹೊಸೂರು ರೀ? ಬೈಲಹೊಂಗಲ?
ಚಂದ್ರಿ ಅಂತ ಹೊಸೂರು ರೀ.
ಚಂದ್ರಿಗೆ ಹೊಸೂರು ರೀ. ಹಾಂ ಹಾಂ. ಆಕಳ ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸೂಲ್ ರೀ.
ಮೂರನೇ ಸೂಲಿಂದ ರೀ. ಬ್ಯಾಗ್ ಹೆಂಗೈತ್ರಿ?
ಬಾಯಾಗ ಕಡೆಯಲ್ಲಿ ಮಾಡೈತಿ.
ಹೌದ್ರಿ, ಸಮಾಧಾನ ಐತ್ರಲ್ಲ?
ಸಮಾಧಾನ ಐತ್ರಿ.
ಕೆಚ್ಚಲ್ಕದು ಕೈ ಹಾಕ್ರೆ ಏನೋ ಒದ್ದಾಡೋದಿಲ್ಲ ರೀ?
ಏನು ಮಾಡೋದು?
ಇನ್ನು ಎಷ್ಟು ದಿನ ಹೋಗೈತ್ರಿ?
ಇನ್ನೊಂದು ಎರಡು ತಿಂಗಳು ಹೋಗತ್ರಿ.
ದೀಡ್ ತಿಂಗಳು ರೀ.
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ್?
ಕಿಮ್ಮತ್ತು ನಲ್ವತ್ತು ಹೇಳ್ತೀವಿ.
ಎಷ್ಟು ರೀ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ರೀ. ಕೊಡೋದ್ರಿ?
ಕೊಡೋದು ಮೂವತ್ತಾರದು ಮಾತ್ರ ಕೊಡ್ತೀವಿ.
ಮೂವತ್ತು ಮೂವತ್ತಾರು ಸಾವಿರ ಬಂದ್ರೆ ಕೊಡ್ತೀರಿ.
ಮೂವತ್ತಾರು ರೀ.
ನಿಮ್ದಷ್ಟು ನಂಬರ್ ಹೇಳ್ರಲ್ಲ.
Nine seven four zero nine seven four zero four six two eight six three.
ಹಾಂ ರೀ. ಹಾಂ ರೀ. ಹಾಂ ರೀ. Two eight six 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 ಏನು ರೀ last?
Six three. Six three last.
Six three. ನೋಡ್ರಿ, ಇದಕ್ಕೆ ಮೂವತ್ತು ಸಾವಿರ ರೂಪಾಯಿ, ಇದು ನಲ್ವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಮೂವತ್ತಾರು ಸಾವಿರ ತನಕ ಬಂದ್ರೆ ಕೊಡ್ತಾರಂತ. ಹೊಸೂರ್ದು ಇದು, ಚಂದ್ರಿಗೆ ಹೊಸೂರ್ದು. ನಮಸ್ಕಾರ ಅಣ್ಣ, ಯಾವ್ರಣ್ಣ?
ನಮಸ್ಕಾರ ರೀ. ನಮ್ದು ಸೌದತ್ತಿ ರೀ.
ಸೌದತ್ತಿ ರೀ.
ಹಾಂ ಹಾಂ ರೈತ್ರಿ.
ರೈತ್ರಣ್ಣ? ಹಾಂ ಹಾಂ. ಆಕಳ ಸಮಾಧಾನ ಐತ್ರಿ ಅಣ್ಣ?
ಹಾಂ, ಸಮಾಧಾನ ಐತಿ.
ಕೆಚ್ಚಲ್ಕತ್ತು ಕೈ ಹಾಕ್ಬೋದ್ರಿ?
ಕೈ ಹಾಕಿ ಕೊಡ್ಬೋದು.
ಏನು ಒದ್ದಾಡೋದು ಏನಿಲ್ಲ ರೀ.
ಏನು ಮಾಡೋದು?
ಬಿಟ್ಟು ಮೇಯಿಸ್ತಾರೇನು ರೀ?
ಹಾಂ ರೀ.
ಸುಮ್ಮನೆ ಇರ್ತಾರೆ. ಚಕಬುಲಿ ಎಣ್ಣೆ ಹೇಳೋದಿಲ್ಲ ರೀ. ಹಾಂ ಹಾಂ. ಎಷ್ಟನೇ ಸೂಲಿಂದ ರೀ?
ಮೂರನೇದ್ರಿ.
ಮೂರನೇದು ರೀ. ಬಾಯಾಗ ಹೆಂಗೈತ್ರಿ?
ಬಾಯ್ ಮಾಡೈತಿ.
ಬಾಯ್ ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ. ಹಾಂ ಹಾಂ. ಈಗ ಇನ್ನೂ ಎಷ್ಟು ದಿನ ಹೋಕೈತ್ರಿ?
ನಿನ್ನೆ ಎಂಟು ದಿನ ಹೋಗದ್ರಿ.
ಎಂಟು ದಿನ ರೀ.
ಇನ್ನೊಂದು ಎರಡು
ಈಗ ನಿಮ್ಮ ಮನ್ಯಾಗ ಎಷ್ಟು ಎರಡು ಸೂಲ್ ಮಾಡೈತ್ರಿ ಅದು?
ಎರಡು ಸೋಲ ರೀ.
ಎರಡು ಸೂಲ್ ರೀ. ಏನು ಹೋರಿಗಳು ಕೊಟ್ಟೈತ್ರಿ ಹೆಣ್ಗಾರನ?
ಸಮಾಧಾನ ಐತಿ.
ಹೋರಿ ರೀ, ಎರಡು ಸೂಲ್ ರೀ. ಹಾಂ ಹಾಂ. ಅವಾಗ ಹಾಲು ಎಷ್ಟು ಕೊಡ್ತಿತ್ತು ರೀ?
ಎರಡು ಎರಡು ರೀ.
ಒನ್ ಟೈಮ್ ಎರಡೆರಡು ಲೀಟ್ರ್. ಹಾಂ ಹಾಂ. ಈಗೂ ಅಷ್ಟು ಕೊಡ್ಬೋದ್ರಲ್ಲ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಐವತ್ತೈದು ರೀ.
ಐವತ್ತು ಐವತ್ತೈದು ಸಾವಿರ ರೀ.
ಐವತ್ತೈದು ಸಾವಿರ.
ಹಾಂ ಹಾಂ. ಕೊಡೋದ್ರೇನ?
ಕೊಡುದ್ರಿ.
ಕೊಡೋದು ನಲ್ವತ್ತೆಂಟು ಸಾವಿರ ಆದ್ರೆ ಕೊಡೋದು ರೀ.
ನಲ್ವತ್ತೆಂಟು ಸಾವಿರ.
ಹಾಂ ರೀ.
ಒಂದು ಎರಡು ಹೆಜ್ಜೆ ಮುಂದೆ ತೋರೇನ ಹೊಳಸ್ರಿ. ನಂಬರ್ ಅಷ್ಟು ಹೇಳ್ರಲ್ಲ ನಾನು.
Double nine
ನಿಲ್ರಿ ಅಣ್ಣ. Double nine seven two ರೀ.
seven two ಹಾಂ ರೀ. Three five three five six eight nine one nine one ರೀ.
Double nine seven two three five six eight nine one. Okay, thank you ರೀ.